ಸತೀಶ್ ಜಾರಕಿಹೊಳಿಯವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿಯವರು ಪರವಾಗಿ ಹುಕ್ಕೇರಿ ತಾಲೂಕಿನ ಮದಿಹಳ್ಳಿ ಗ್ರಾಮದಲ್ಲಿ ಅತಿ ಹೆಚ್ಚಿನ ಮತಗಳನ್ನು ಕೊಡುವುದರ ಮುಖಾಂತರ ಈ ಎಲ್ಲ ಸಮಾಜದವರು ಒಕ್ಕಟ್ಟಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಮುಸ್ಲಿಂ, ಎಸ್ಸಿ, ಎಸ್ಟಿ ಹಾಗೂ ಕುರುಬರು ಅತಿ ಹೆಚ್ಚು ಮತವನ್ನ ನೀಡಿದ್ದಾರೆ. ಚಿಕ್ಕೋಡಿ ಲೋಕಸಭಾ ಚುನಾವಣೆಯಲ್ಲಿ ಈ ಸಲ ಪ್ರಿಯಾಂಕಾ ಜಾರಕಿಹೊಳಿಯವರು MP ಆಗಿ ಬರೋದಕ್ಕೆ ಹುಕ್ಕೇರಿ ತಾಲೂಕು ಬಹಳ ಪ್ರಮುಖ ಪಾತ್ರ ವಹಿಸಿದೆ ಎಂದರು. ಇದೇ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಪತ್ತಾರ್, ಸತೀಶ್ ಮನ್ನಿಕೇರಿ, ಡಾಕ್ಟರ್ ಹೊಸಮನಿ, ಬಾಬು ಸಾಹೇಬ್ ಪಾಂಡ್ರೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ವಿಠಲ್ ಭಜಂತ್ರಿ, U K first news, Hukkeri.
Madihalli ಗ್ರಾಮದಲ್ಲಿ ಇವತ್ತು ಸತೀಶಣ್ಣ ಜಾರಕಿಹೊಳಿ ಅವರ ಸುಪುತ್ರಿಯಾಗಿರ್ತಕ್ಕಂಥ ಪ್ರಿಯಾಂಕಾ ಜಾರಕಿಹೊಳಿ ಅವರ ಪರವಾಗಿ ಹುಕ್ಕೇರಿ ತಾಲೂಕಿನ ಮದಿಹಳ್ಳಿ ಗ್ರಾಮದಲ್ಲಿ ಅತಿ ಹೆಚ್ಚಿನ ಮನ್ ಮತಗಳನ್ನು ಕೊಡುವುದರ ಮುಖಾಂತರ ಇಲ್ಲಿ ನಮ್ಮ ಎಲ್ಲ ಸಮಾಜದವರು ಒಕ್ಕಟ್ಟಾಗಿ ಬಹಳ ಉತ್ತಮ ರೀತಿ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಪ್ರಿಯಾಂಕಾ ಅಕ್ಕವರಿಗೆ, ಕಾಂಗ್ರೆಸ್ಗೆ, ರಾಹುಲ್ ಜಾರ್ ರಾಹುಲ್ ಜಾರಕಿಹೊಳಿಗೆ, ಸಿದ್ದರಾಮಯ್ಯಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಸತೀಶಣ್ಣ ಜಾರಕಿಹೊಳಿಗೆ.
ಜಯವಾಗಲಿ. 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 ಅತಿ ಈ ಸಲ ಹೆಚ್ಚಿನ ಪ್ರಮಾಣದಲ್ಲಿ ಆ, ಸತೀಶಣ್ಣ ಜಾರಕಿಹೊಳಿ ಅಭಿಮಾನಿ ಬಳಗ ಆಗಲಿ, ಕಾಂಗ್ರೆಸ್ ಪಕ್ಷ ಎಲ್ಲ ಹೆಚ್ಚಿನ ಪ್ರಮಾಣದಲ್ಲಿ ದುಡಿದ ಬರುವಂಥ ದಿನಮಾನದೊಳಗೆ ಅವರು ಎಂ ಪಿ ಆಗಲಿಕ್ಕೆ ಹುಕ್ಕೇರಿ ತಾಲೂಕ ಬಹಳ ಪ್ರಮುಖ ಪಾತ್ರವನ್ನು ವಹಿಸಿತ್ತು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ.
ಮತ್ತು ಎಸ್ ಸಿ ಎಸ್ ಟಿದವರು ಮತ್ತು ಮುಸ್ಲಿಂ ಸಮಾಜರು ಮತ್ತು ಕುರುಬರ ಸಮಾಜವರು ಹೆಚ್ಚು ಮತ ಇಲ್ಲಿ ಮಧ್ಯ ಕೊಟ್ಟಿದ್ದಾರೆ ಕಾಂಗ್ರೆಸ್ಗೆ.
ಎಲ್ಲ ಸಮಾಜ ಎಲ್ಲ ಸಮಾಜ ಒಳಗೊಂಡು ಹೆಚ್ಚಿನ ಪ್ರಮಾಣದಲ್ಲಿ ಕೊಟ್ಟೈತಿ.
ಸಿದ್ದರಾಮಯ್ಯ ಠಗರ್ಕಿ.
ಜೈ.